ರೈತ ಬಂಧುಗಳೇ ನಮಸ್ಕಾರ, Farmers Frame ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕೆ ಕೋಡಹಳ್ಳಿಯಲ್ಲಿ ಒಬ್ಬ ಪ್ರಗತಿಪರ ರೈತರಾದಂತಹ ಕೃಷ್ಣೇಗೌಡರ ತೋಟದಲ್ಲಿದ್ದೀವಿ. ರೈತರೇ, ಜಲೋಪಿನ್ ಎಂಬ ಹೊಸ ತಳಿಯ ಮೆಣಸಿನಕಾಯಿಯನ್ನ ಬೆಳೆದು ಇವರು ತಿಂಗಳಿಗೆ ಲಕ್ಷ ಆದಾಯನ ಮಾಡ್ತಾರೆ. ಮೆಡಿಸಿನ್ಗೆ ಹೋಗುವಂತ ಒಂದು ಮೆಣಸಿನಕಾಯಿ, ಇದರ ಬೆಳವಣಿಗೆ ಹೇಗಿರುತ್ತೆ, ಗುಣಲಕ್ಷಣಗಳು ಹೇಗೂ, ಅದು ಎಲ್ಲಿಗೆ ಎಕ್ಸ್ಪೋರ್ಟ್ ಆಗುತ್ತೆ, ಯಾವ ಕಂಪನಿಯಿಂದ ಬಂದು ಅದನ್ನ ಸಸಿಗಳನ್ನ ಕೊಡ್ತಾರೆ, ಎಷ್ಟು ಸ್ಥಳದಲ್ಲಿ ಅದು ಸಸಿಯನ್ನ ನಾಟಿ ಮಾಡ್ಬೇಕು, ಹೇಗೆ ಬೆಳೆಯೋದು, ಅದು ಕಟಾವು ಬಂದಾಗ ಹೇಗೆ ಗೊತ್ತಾಗುತ್ತೆ, ಹೇಗೆ ಔಷಧಿ ಮಾಡ್ಬೇಕು, ಅಥವಾ ಮಣ್ಣಿನ ಪರೀಕ್ಷೆ ಎಲ್ಲಿ ಮಾಡಿಸ್ಬೇಕು, ನೀರಿನ ಪರೀಕ್ಷೆ ಹೇಗಿರುತ್ತೆ, ವೈಜ್ಞಾನಿಕವಾಗಿ ನಾವು ಹೇಗೆ ರೈತ ಭೂಮಿಯನ್ನ ಬಳಸ್ಕೊಂಡು ಹೇಗೆ ಒಂದು ಕೃಷಿಯನ್ನ ಬೆಳಿಬಹುದು, ಅದು ರೈತ ಭೂಮಿಯನ್ನ ಸದುಪಯೋಗ ಪಡಿಸ್ಕೊಂಡು ಅತಿ ಹೆಚ್ಚು ಲಾಭನ ಹೇಗೆ ಮಾಡ್ತಾರೆ. ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ರೈತರಾಗೋಕೆ ಹಿಂದೆ ಮುಂದೆ ನೋಡ್ತೀರಾ. ಸೊ ಇಲ್ಲಿ ಒಬ್ಬ Raitharu ರೈತರಾಗಿ ನಾವು ಖುಷಿಯಿಂದ ನೆಮ್ಮದಿಯಾಗಿದ್ದೀವಿ. ಅವರು ಕೂಡ ಒಂದು ಹೊಂಡಾ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕಾರ್ಯವನ್ನ ನಿರ್ವಹಿಸಿದ್ರು ಕೂಡ ರೈತರಾಗಿರುವಂತಹ ಒಂದು ನೆಮ್ಮದಿ ಬೇರೆ ಎಲ್ಲೂ ಇಲ್ಲ. ಆ ಎಲ್ಲಾ ವಿಚಾರಗಳನ್ನ, ಜೀವನದ ವಿಚಾರಗಳಾಗಿರ್ಬೋದು ಹಾಗೂ ಕೃಷಿಯ ಭೂಮಿಯ ವಿಚಾರಗಳಾಗಿರ್ಬೋದು, ಈ ಎಲ್ಲಾ ವಿಚಾರಗಳನ್ನ ನಾವು ಕೃಷ್ಣೇಗೌಡರಾದಂತಹ ರೈತರೊಂದಿಗೆ ಮಾತಾಡ್ತಾ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಕೊಡ್ತೀವಿ. ಬನ್ನಿ.
ಕೃಷ್ಣೇಗೌಡರು ಅಂತ.
ಕೃಷ್ಣೇಗೌಡ, ಸ್ವಂತ ನೀವು ಮೂಲತಃ ಯಾವ ಊರು?
ಹಾಂ, ನಮ್ಮ ಮೂಲ Malur.
Malur district, Kolar district.
ಹ್ಞೂ, Kolar district.
ಈಗ ಬಂದು
ಅಲ್ಲಿಂದ ಹತ್ತು ವರ್ಷ ಆಯಿತು. ಒಂಬತ್ತು ರನ್ನಿಂಗು,
ಹಾ
ಒಂಬತ್ತು.
ತರ ಈ ಕೃಷಿ ಮಾಡೋದು ಅಂತ.
ಇದು ಜಲೋಪಿನ್ ಅಂದ್ಬಿಟ್ಟು ಮೆಡಿಸನ್ನು ಇದಕ್ಕೆ ಹೋಗ್ತದೆ ಹೊರದೇಶಕ್ಕೆ.
ಹ್ಮ್ ಹ್ಮ್
ಇದು ಪೈರು ಅವರೇ ಕೊಡ್ತಾರೆ, ಕಂಪ್ನಿಯವರೇ ಕೊಡ್ತಾರೆ.
ಅವರೇ ಕೊಡ್ತಾರೆ.
ಜಲೋಪಿನ್ ಅಂದ್ಬಿಟ್ಟು ಒಂದು ಕಂಪ್ನಿಯವರು ಇಪ್ಪತ್ತೈದು ದಿನ ಪೈರು ಕೊಡ್ತಾರೆ.
ಹಾ ಹಾ
ನಾವು ಪೇಪರ್ ಮಂಚಿಂಗ್ ಮಾಡಿಬಿಟ್ಟು ಸೀಮೆ ಗೊ ನಾಟಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರದ್ದು ಇವೆಲ್ಲ ಮಾಡಿಬಿಟ್ಟು ಆಮೇಲೆ ಮೂವತ್ತು ದಿವಸಕ್ಕೆ ನಾವು ಪೈರು ನೆಡಬೇಕು.
ಹಾ ಹಾ ಹಾ
ಮೂವತ್ತು ದಿವಸಕ್ಕೆ ನೆಟ್ಟರೆ ಮೂವತ್ತರಿಂದ ಮೂವತ್ತು ದಿವಸಕ್ಕೆ ಇದು ಒಂದು ಅದು ಅದು ಹಂತಕ್ಕೆ ಬರ್ತದೆ, ಏನೋ ಒಂದು ಟೇಜ್ಗೆ.
ಹಾ ಹಾ ಹಾ
ಆಮೇಲೆ ಏನಾಗುತ್ತೆ, ನಾವು ಗೊಬ್ಬರ ಕೊಟ್ಕೋಬೇಕು.
ಹ್ಮ್ ಹ್ಮ್
ಏನು ಉಪ್ಪು ನೈಂಟಿ ನಾಲ್ ಒಂದಂತ, ಟ್ವೆಲ್ ಸಿಕ್ಸ್ಟಿ ಒನ್ನು,
ಹ್ಮ್
ತಿರುಗಿ ತರ್ಟಿ ಫಾರ್ಟಿ ಜೀರೋ ಇದು ಕೊಟ್ಕೊಂಡು ಹಂತ ಹಂತವಾಗಿ ಬರಬೇಕು.
ಹ್ಮ್
ಅರವತ್ತು ದಿವಸಕ್ಕೆ ಕಾಯಿ ಸ್ಟಾರ್ಟ್ ಆಗುತ್ತೆ.
ಕಾಯಿ ಸ್ಟಾರ್ಟ್ ಆಗುತ್ತೆ ಬರ್ತಾರೆ
ಹೌದು, ಒಂದು ರೂಪಾಯಿ ಎಪ್ಪತ್ತು ಪೈಸಾ ಆ ಒಂದು ಪೈರಿಗೆ.
ಒಂದು ಇದಕ್ಕೆ. ಹಾ
ಎಕರೆಗೆ ಹನ್ನೆರಡು ಸಾವಿರ ಪೈರು ಬೀಳ್ತದೆ.
ಎಕರೆಗೆ ಹನ್ನೆರಡು ಸಾವಿರ ಬೇಕು.
ಹಾಂ, ಇದು ನಾನು ಈಗ ನಾಲ್ಕು ಎಕರೆಗೆ ನೆಟ್ಟಿದ್ದೀನಿ.
ಟೋಟಲ್ ಎಷ್ಟು ಎಕರೆ ಐತಣ್ಣ ಇದು? ಹ್ಮ್
ನಮ್ಮ ಇವ್ರಿಗೆಲ್ಲಾನು ಒಂದೊಂದು ಎಕರೆಗೆ ಕೊಡ್ಸಿದ್ದೀನಿ.
ಹಾ ಹಾ ಅದು ಮೇಂಟೆನೆನ್ಸ್ ಖರ್ಚು ಎಷ್ಟಾಗ್ಬೋದು ಅಣ್ಣ ಬಂಡವಾಳ?
ಮೇಂಟೆನೆನ್ಸ್ ಖರ್ಚು ಸೇಮ್ ಒಂದು ಅಂತ ಕಡೆ ಪೂರ್ತಿ ಒಂದು ಎಕರೆಗೆ ಒಂದು ಲಕ್ಷ ಬೇಕು.
ಒಂದು ಎಕರೆಗೆ ಒಂದು ಲಕ್ಷ.
ಒಂದು ಲಕ್ಷ ಆ್ಯಕ್ಚುಲಿ ಒಂದು ಲಕ್ಷ ಅನ್ನೋದೇನು ದೊಡ್ಡದೇನಲ್ಲ.
ಹಾ ಹಾ
ಈಗ ಮೂವತ್ತು ಟನ್ ಕೊಡ್ತದೆ ಕಾಯಿ.
ಹಾ
ಒಂದು ಕೆ ಜಿ ಬಂದು ಇಪ್ಪತ್ತೆರಡು ರೂಪಾಯಿ,
ಒಂದು ಕೆ ಜಿಗೆ ಇಪ್ಪತ್ತೆರಡು ರೂಪಾಯಿ.
ಇಪ್ಪತ್ತೆರಡು.
ಹಾ
ಅಲ್ಲಿಗೆ ಒಂದು ಟನ್ನಿಗೆ ಇಪ್ಪತ್ತೆರಡು ಸಾವಿರ.
ಹಾ
ಮೂವತ್ತು ಟನ್ನಿಗೆ
ಹಾ.
ಮೂರೆರಡು ಆರು, ಆರು ಲಕ್ಷ ರೂಪಾಯಿ ಪ್ರಾಫಿಟ್ ಇದೆ.
ಆರು ಲಕ್ಷ ಪ್ರಾಫಿಟ್ ಅದು.
ಒಂದು ಲಕ್ಷ ತೆಗೀರಿ,
ಹಾ.
ಖರ್ಚು ಹೋಗ್ತದೆ, ಐದು ಲಕ್ಷ ಪ್ರಾಫಿಟ್ ಆಗ್ತದೆ.
ಹಾ.
ಆದರೆ ಜೂನ್ ಜುಲೈಯಲ್ಲಿ,
ಹಾ.
ಈಗ ಜನವರಿ ಫೆಬ್ರವರಿಯಲ್ಲಿ ಇಳುವರಿ ಕಡಿಮೆ, ಬಿಸಿಲು ಜಾಸ್ತಿ, ಒಂದು ಹದಿನೈದು ಟನ್ ಕೊಡ್ಬೋದು.
ಹಾ. ಹದಿನೈದು ಟನ್.
ಹ್ಞೂ ಅದು ಹದಿನೈದು ಟನ್ನಲ್ಲೂ ಲಾಸ್ ಆಗಲ್ಲ.
ಹ್ಮ್.
ಗಿಡ ಚೆನ್ನಾಗಿ ಗ್ರೋತಿಂಗ್ ಮಾಡಿ ಔಷಧಿ ಮಾಡ್ಕೊಂಡ್ರೆ
ಹ್ಮ್.
ಬರ್ತದೆ ಇಳುವರಿ.
ಇದಕ್ಕೆ ನೀರಾವರಿ ಜಾಸ್ತಿ ಇರ್ಬೇಕಾ?
ಏನಿಲ್ಲ, ಮಾಮೂಲಿ ನಾವು ಬೇರೆ ಬೆಳೆಗಳಿಗೆ ಯಾವ ಥರ ಬಿಡ್ತೀವೋ ಆ ಥರ ಬಿಡ್ತೀವಿ.
ಹಾ. ಅದೇ ತರ ಇದೆ.
ಅದೇ ಅದೇ ಅದೇ
ಸ್ಪ್ರಿಂಕ್ಲರ್ ಹಾಕ್ಬೇಕಾ? ಡ್ರಿಪ್?
ಹಾಕಿದ್ರೆ ಹಾಕ್ಬೋದು, ಇನ್ನೂ ಚೆನ್ನಾಗಿರ್ತದೆ.
ಹಾ.
ಸ್ಪ್ರಿಂಕ್ಲರ್ ಹಾಕಿದ್ರೆ ಬಂಡವಾಳ ಜಾಸ್ತಿ ಬೇಕು.
ಹಾ.
ಈ ಮಂಚಿಂಗ್ ಪೇಪರು ಬೆಡ್ ಮಾಡೋದು ಎಲ್ಲಕ್ಕೂ ಸೇರಿ ನಾವು ಒಂದು ಲಕ್ಷ ಹೇಳ್ತಾ ಇದ್ದೀವಿ.
ಹಾ. ಹಾ.
ಈ ಸ್ಪ್ರಿಂಕ್ಲರ್ ಹಾಕ್ಬಿಟ್ರೆ ನಲ್ವತ್ತು ಸಾವಿರ ಎಕರೆಗೆ ಬೇಕಾಗ್ತದೆ ಎಕ್ಸ್ಟ್ರಾ.
ಹಾ. ಹಾ.
ತಿರುಗಿ ಯೂಸು ಒಂದು ವರ್ಷದ ತನಕ ಯೂಸ್ ಇಲ್ಲ, ಅದು ಸೈಡ್ಗೆ ಹಾಕ್ಬೇಕಾಗ್ತದೆ. ಯಾವುದು ಸ್ಪ್ರಿಂಕ್ಲರ್ ಬೇರೆ ಬೆಳೆಗೆ ಏನಕ್ಕೆ ಹಾಕೋಕ್ಕಾಗಲ್ಲ ಮಳೆಗಾಲದಲ್ಲಿ, ಅದರಿಂದ ಯೂಸ್ ಮಾಡೋದು.
ಸ್ಪ್ರಿಂಕ್ಲರ್. ಹಾ. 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 ಈಗ ಸಸಿಗಳನ್ನ ಕೊಟ್ಟ ಮೇಲೆ ಅವ್ರದ್ದು ನೆಕ್ಸ್ಟ್ ನಿಮ್ದೇನೆ ಅಲ್ಲಿಂದ?
ಹೌದೌದು, ನಮ್ಮದು ಅವ್ರು ಬರ್ತಾರೆ ಇನ್ಸ್ಪೆಕ್ಷನ್ಗೆ, ವಾರಕ್ಕೆ ಹದಿನೈದು ದಿವಸಕ್ಕೆ ನಾವು ಫೋನ್ ಮಾಡ್ತಾ ಇರ್ತಾರೆ, ಬಂದು ಚೆಕಪ್ ಮಾಡ್ಕೊಂಡು ಹೋಗ್ತಾರೆ.
ಅದು ಏನೇ ಪ್ರಾಬ್ಲಮ್ ಬಂದ್ರು ಏನೇ ಆದ್ರು. ಹಾ. ಹಾ. ಹಾ.
ನಾವು ಈ ಥರ ಔಷಧಿ ಕೊಡ್ರಿ, ಈ ಥರಕ್ಕೆ ಈ ಥರ ಮಾಡ್ರಿ ಅಂತ.
ಹಾ.
ನಾವು ಅದನ್ನು ಮೀರಿ ನಮ್ಮ ಇದಕ್ಕೊಂದು ನಾವು ಬೇರೆ ಔಷಧಿ ಉಪಯೋಗಿಸ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಕಂಟ್ರೋಲ್ ಆಗುತ್ತೆ.
ಹಾ. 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 ಹಾ.
ಆ ಒಂದು ಇದಕ್ಕೆ ನೋಡಿ ಈ ಥರ ಬರ್ತದೆ ಕಾಯಿ.
ಹ್ಮ್. ಈ ತರ ದಪ್ಪಗೆ ಬರುತ್ತೆ.
ಹ್ಞೂ ಹ್ಞೂ
ಹಾ.
ಈ ಬೇಸಿಗೆನಲ್ಲೇ ಇಷ್ಟೇ, ಇನ್ನೂ ಸ್ವಲ್ಪ ದಪ್ಪ ಆಗ್ತದೆ.
ಹಾ. ಇದು ಮೆಡಿಸಿನ್ ಹೋಗುತ್ತಾ ಅಣ್ಣ?
ಮೆಡಿಸನ್ ಅಂದರೆ ಈ ಪೌಡ್ರು ಮಾಡ್ತಾರೆ,
ಹಾ. ಹಾ.
ಮತ್ತು ಉಪ್ಪಿನಕಾಯಿಗೆ ಹಾಕ್ತಾರೆ.
ಹಾ.
ಶುಗರ್ ಕಂಟ್ರೋಲ್ಗೆ ಔಟ್ ಆಫ್ ದೇಶಕ್ಕೆ ಹೋಗ್ತದೆ
ಇದು ಶುಗರ್ ಕಂಟ್ರೋಲ್ಗೆ.
ಕಂಟ್ರೋಲ್.
ಹಾ. ಅಣ್ಣ, ಇದು ಎಷ್ಟು ತಿಂಗಳು ಬೆಳೆ ಆಗ್ಬೋದು?
ಇದು ಐದು ತಿಂಗಳು ಬೆಳೆ,
ಐದು ತಿಂಗಳು ಬೆಳೆ.
ಎರಡು ತಿಂಗಳು ಗಿಡ ಬೆಳವಣಿಗೆ, ಮೂರು ತಿಂಗಳು ಕಟಿಂಗು, ಹತ್ತು ದಿವ್ಸಕ್ಕೊಂದು ಕಟಿಂಗು.
ಹ್ಮ್. ಹಾ. ಹಾ.
ಇಲ್ಲ ಸ್ವಲ್ಪ ನಾವು ಇನ್ನೂ ಒಂದು ದಿವಸ ಇರ್ಲಿ ಅಂದ್ರೂ ಹನ್ನೆರಡು ಹದಿಮೂರು ದಿವ್ಸಕ್ಕೆ ಕಟಿಂಗ್ ಕೊಡ್ಬೇಕು.
ಹಾ.
ಹ್ಞೂ
ಸೈಜ್ ದಪ್ಪ ಆಗೋಕೆ, ಬೆಳವಣಿಗೆ ಆಗೋಕೆ ಏನಾದ್ರು ಔಷಧಿ ಇರುತ್ತಾ? ಯಾವ ತರ?
ಔಷಧಿ ಇಲ್ಲ, ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಕೊಟ್ಟಿರ್ತೀವಿ.
ಗೊಬ್ಬರ. ಹ್ಮ್.
ಅದ್ರೊಳಗೆ ನೈಂಟಿ ನಾಲು
ಹಾ.
ಫಸ್ಟು ನೈಂಟಿ ನಾಲ್ ಕೊಡಬೇಕು.
ಹಾ.
ನೈಂಟಿ ನಾಲ್ ಕೊಟ್ಟ ಮೇಲೆ ಇಪ್ಪತ್ತು ದಿವಸಕ್ಕೆ ಟ್ವೆಲ್ ಸಿಕ್ಸ್ಟಿ ಒನ್ ಕೊಡಬೇಕು.
ಹಾ.
ಅದು ಎರಡು ತಿಂಗಳಿಗೆ ಮುಗಿತು ಆ ಎರಡು ಗೊಬ್ಬ ಮೂಟೆವೆ.
ಹಾ.
ತಿರುಗಿ ತರ್ಟಿ ಫಾರ್ಟಿ ಫೈವ್ ಅಂತ ಬರ್ತದೆ, ಅದೇ ಇವಾಗ ಒಂದು ತಿಂಗಳು.
ಹಾ.
ಅದೇ ಅದೇ
ಹಾ
ಅಷ್ಟಕ್ಕೆ ಬರ್ತದೆ. ತಿರುಗಿ ಆಮೇಲೆ ಕಾಯಿ ನಮಗೆ ಸಿ ಎನ್ ಕೊಡ್ಬೇಕಾಗ್ತದೆ ಲಾಸ್ಟ್.
ಹಾ
ಯಾವಾಗ ನಾಲ್ಕು ತಿಂಗಳ ಹಿಂದೆ, ನಾಲ್ಕು ತಿಂಗಳು ಆದಮೇಲೆ ಸಿ ಎನ್ ಕೊಡಬೇಕು.
ಹಾ
ಮೇಲ್ಗಡೆ ಕಾಯಿ ಸಣ್ಣ ಬರ್ತದೆ, ಅದು ಸ್ವಲ್ಪ ದಪ್ಪ ಆಗುತ್ತೆ
ಹಾ ಅದು ದಪ್ಪ ಆಗ್ಲಿ ಅಂತ.
ಸಿ ಎನ್.
ಇವು ಸುಟ್ಟೋಗೋದು, ಹಾಳಾಗೋದು ಆ ತರ?
ಅದು ಒಳಗಡೆ ಭೂಮಿ ಪಾರ್ಟ್ ಆಗಿದ್ರು ಹೋಗ್ತದೆ, ಯಾವ ಜಾಸ್ತಿ ಆದ್ರೂ ಹೋಗ್ಬಿಡ್ತದೆ.
ಹ್ಮ್ ಓಕೆ, ನೀರು ಜಾಸ್ತಿ ಆಗ್ಬಾರ್ದು, ಬಿಸಿಲು ಜಾಸ್ತಿ ಆಗ್ಬಾರ್ದು, ಹದವಾಗಿರ್ಬೇಕು.
ಅದು ಆಗಿರ್ಬೇಕು. ಹಾ,
ಯಾವ ತರ ಭೂಮಿಲಿ ಇದನ್ನ ಚೆನ್ನಾಗಿ ಬೆಳಿಬೋದಣ್ಣ?
ಕೆಂಪು ಮೇಲೆ ಬೆಳಿಬೋದು.
ಕೆಂಪು ಭೂಮಿಲಿ ಬೆಳಿಬೋದು ಆರಾಮಾಗಿ.
ಹ್ಮ್ ನಾನು ಎರಡು ವರ್ಷದಲ್ಲಿ ಎಕರೆಗೆ ಮೂವತ್ತೈದು ಟನ್ ಕೊಟ್ಟಿದ್ದೆ ಇದೇ ಬೈಲು.
ಹಾ ಎಕರೆಗೆ ಮೂವತ್ತೈದು ಟನ್, ಅದೇ ಹೈಯೆಸ್ಟ್.
ಮೂವತ್ತೈದು ಟನ್ ಹೈಯೆಸ್ಟು ನನಗೆ ಪ್ರಶಸ್ತಿ ಕೊಟ್ಟರು.
ಹಾ, ಎಲ್ಲಿ?
ಅದು ಕಂಪ್ನಿಯಲ್ಲೇ.
ಕಂಪ್ನಿಯವರು,
ಹಾಂ, ಆರೋಳಿ ಕಂಪ್ನಿ ಅಂತ
ಆರೋಳಿ ಕಂಪ್ನಿ.
ಅವ್ರು ಕೊಡ್ತಾರೆ.
ಜಾಸ್ತಿ ಬೆಳೆದ್ರೆ ಅವರೇ ಪ್ರಶಸ್ತಿ ಕೊಡ್ತಾರೆ.
ಹೌದೌದೌದು.
ಅದಕ್ಕೇನಾದ್ರೂ ಜಾಸ್ತಿ ಅಮೌಂಟ್?
ಅಮೌಂಟ್ ಏನಿಲ್ಲ, ಇದು ಫಿಕ್ಸೈಡ್ ಅಗ್ರಿಮೆಂಟ್ ಆಗಿರ್ತದೆ.
ಹಾ
ಪೈರ್ ಕೊಟ್ಟ ತಕ್ಷಣನೇ ಇಪ್ಪತ್ತೆರಡು ರೂಪಾಯಿ ರೇಟು
ಹಾ
ಅಂತ ಹೇಳ್ಬಿಟ್ಟು ಫಿಕ್ಸ್ ಆಗಿರ್ತದೆ.
ಹಾ
ನಾವು ಬೆಳವಣಿಗೆ ಮಾಡಿ ಗಿಡ ಡೆವಲಪ್ಮೆಂಟ್ ಮಾಡಿ ನಾವು ಕಾಯಿ ಕೊಟ್ಟರೆ ನಮ್ಗೆ ಪ್ರಾಫಿಟ್ ಇದೆ, ಲಾಸ್ ಅಂತೂ ಇಲ್ಲ.
ಹಾ ಎಷ್ಟು ಒಂದ್ ಎಕರೆಗೆ ಎಷ್ಟು ಸಸಿಗಳು ಕೂತ್ಕೋತಾವಣ ಇವು?
ಹತ್ತರಿಂದ ಹನ್ನೊಂದು ಸಾವಿರ ಕೂತ್ಕೋತದೆ.
ಹತ್ತರಿಂದ ಹಾ
ನಾವು ಬೆಡ್ ಮಾಡೋವಾಗ, ಬೆಡ್ಡಿಂಗ್ ಮಾಡೋವಾಗ ಸ್ವಲ್ಪ ಒಂದಡಿ ಅರ್ಧ ಅಡಿ ಕಡಿಮೆ ಮಾಡಿದರೆ ಹನ್ನೆರಡು ಸಾವಿರ ಆಗ್ಬಿಡ್ತದೆ.
ಹಾ
ನಾಲ್ಕು ಅಡಿಗೆ ನಾಲ್ಕು ಅಡಿಗೆ ಒಂದೊಂದು ಬೆಡ್ ಮಾಡಿದ್ರೆ ಹತ್ತು ಸಾವಿರ ಬೀಳ್ತದೆ.
ಹಾ ಹತ್ತು ಸಾವಿರ ಸಸಿಗಳು.
ಹ್ಞೂ ಅವು ಪಿಗ್ಗ ಗಿಗ್ಗ ಆಗೋವಕ್ಕೆ ಹನ್ನೊಂದು ಸಾವಿರ ಬೇಕು.
ಹ್ಮ್ ಹಾ
ಹನ್ನೊಂದು ಸಾವಿರ ರೆಡಿಯಾಗಿ ಇಟ್ಕೋಬೇಕು ಎಕರೆಗೆ.
ಹಾ
ಅದು ಉಳ್ದಂಗೆ ನಾವು ಮೇಂಟೈನ್ ಮಾಡಬೇಕು.
ಈಗ ನೆಟ್ಟಿದ ತಕ್ಷಣ ಎಲ್ಲಾ ಸಸಿಗಳು ಬರ್ತವೆ ಅಂತ ಏನಿಲ್ಲ, ಕೆಲವೊಂದು ಹೋಗ್ತವೆ.
ಇಲ್ಲ ಇಲ್ಲ, ಎಲ್ಲ ಬರ್ತವೆ.
ಹಾ
ಯಾವಾಗ ಬರ್ತವೆ, ಚೆನ್ನಾಗಿ ಬಂದ ಮೇಲೆ ಒಳಗಡೆ ಹುಳ ಆಡ್ತವೆ,
ಹಾ
ಸಣ್ಣ ಹುಳ ಇರ್ತವೆ, ಅವನ್ ಕೆಮಿಕಲ್ ವೈರಸ್ ಅವಾದಾಗ ಆ ಗಿಡ ಸಾಯ್ತವೆ.
ಹಾ ಹಾ
ಅದಕ್ಕೇನ್ ಮಾಡ್ಬೇಕು, ಬೆಲ್ಟೆಕ್ಸ್ ಅಂತ ಇರ್ತದೆ, ಬೆಲ್ಟೆಕ್ಸು, ರೊಡಮಿಲ್ ಗೋಲ್ಡು, ಅದನ್ನು ತಾಳಗ್ ಬಿಟ್ಬಿಟ್ರೆ ಅಲ್ಲಿ ಕಂಟ್ರೋಲ್ ಬರ್ತದೆ.
ಹಾ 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 ಓಕೆ ಓಕೆ ಆ ಥರ ಏನಾದ್ರು ಬಾಡೋದು ಆ ಥರ?
ಹಾ ಹಾ ಗಿಡ ಒಣಗಿತಂದ್ರೆ ಆ ತಾಳಿಗೆ ನಾವು ಲೋಟದಲ್ಲಾಗ್ಲಿ ಇಲ್ಲ ಪಂಪಲ್ಲಿ ಆಗ್ಲಿ ನಾವು ಬಿಡಬೇಕು.
ಹಾ ಹ್ಮ್ ಈ ಔಷಧಿಗಳನ್ನ ಅವರೇ ಬಂದು ಹೇಳ್ತಾರಾ?
ಅವರು ಹೇಳ್ತಾರೆ, ಮತ್ತೆ ನಾವು ಅವರು ಹೇಳಿದ್ಕಿಂತನೂ ನಾವು ಬೇರೆ ಇದು ಮಾಡ್ಕೋತೀವಿ.
ಹಾ ಹಾ ಹಾ
ಯಾಕಂದ್ರೆ ಹೊಸಬರಾದ್ರೆ ಅವ್ರು ಹೇಳಿದ್ದೆ ಮಾಡ್ಬೇಕು, ಕಾಸ್ಟ್ಲಿ ಅವರು.
ಹಾ
ಈಗ ಎಕ್ಸ್ಪೋನಸ್ ಬಂದು ಸಾವಿರದ ಇನ್ನೂರು ರೂಪಾಯಿ,
ಹಾ
ಅವರು ಜಿ ಎಸ್ ಟಿ ಹಾಕ್ತಾರೆ ಕಂಪ್ನಿ ಕಡೆಯಿಂದ ಕೊಡೋದು.
ಹಾ ಹಾ
ನಾವೇನು ಮಾಡ್ತೀರಿ, ಅಂಗಡಿಗೆ ಹೋದ್ರೆ ಸಾವಿರದ ನೂರಕ್ಕೆ ಸಿಗುತ್ತೆ.
ಓಹೋ
ಆ ಒಂದು ಇದರಲ್ಲಿ ನಾವು ನಮಗೆ ನಾನು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇರೋದು.
ಹಾ
ಮಾಲೂರಲ್ಲಿದ್ದಾಗೂ ಇದೆ ಮಾಡ್ತಾ ಇದ್ದೆ ಸೌತೆಕಾಯಿ.
ಹಾ
ಮತ್ತಿದು ಇದು ಬಿಟ್ಟರೆ ಸೌತೆಕಾಯಿ ಕೊಡ್ತಾರೆ.
ಹಾ ಹಾ.
ಅದು ಮೆಡಿಸನ್ದೇ ಇಷ್ಟೇ, ಐದು ಇಂಚ್ ಕಾಯಿ.
ಹಾ, ಮೆಣಸಿನಕಾಯಿ ಕೆಂಪಾಗತ್ತಾ ಇದು?
ಹೌದು, ಕೆಂಪಾಗುತ್ತೆ.
ಇದು ದಿನ ಕಳೆದಂತೆ ಕೆಂಪಾಗತ್ತೆ.
ದಿನ ಕಳೆದಂತೆ ಅಂದರೆ ಅವರು ಕೆಂಪದ್ದು ತಗೋತಾರೆ.
ಹ್ಮ್
ಕೆಂಪದ್ದು ಬಿಟ್ಟರೆ ನಾವು ಇಳುವರಿ ಕಡಿಮೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಇಳುವರಿ ಕಡಿಮೆ ಅಂದರೆ ರಸ ಎಲ್ಲ ಅದಕ್ಕೆ ಹೋಯ್ತಾ ಇರ್ತದೆ,
ಹ್ಮ್
ಗಿಡ ಡೆವಲಪ್ಮೆಂಟ್ ಇಲ್ಲ.
ಹ್ಮ್
ಈಗ ನೋಡಿ ಕಾಯಿ ಕೀಳಿಸ್ತಾ ಇದ್ದೀನಲ್ಲ, ಈಗ ತಿರುಗಿ ಗಿಡ ಡೆವಲಪ್ಮೆಂಟ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಹಣ್ಣು ಕಾಯಿಗೆ ಬಿಟ್ಟರೆ ರಸ ಎಲ್ಲ ಅದಕ್ಕೆ ಹೋಯ್ತಾ ಇರ್ತದೆ. ಈಗ ಎಳ್ನೀರು ಕಟಿಂಗ್ ಮಾಡಿದ್ರೆ ಗೊನೆ ಹೆಂಗ್ ಬರ್ತದೆ, ಕಾಯಿಗೆ ಬಿಟ್ರೆ ಸುಳಿ ಹೆಂಗಿರ್ತದೆ ಅಂತ ಅಷ್ಟೇ ಇದಾಗೋದು.
ಹಾ
ಇದರಲ್ಲಿ ಒಂದೊಂದು ಕಾಯಿ ತಪ್ಪೋಗಿರ್ತದೆ, ಹಣ್ಣು ಕಾಯಿ ಆಗೋಗವೆ.
ಹಾ ಹಾ
ಈಗ ಅದನ್ನ ತಗೋತಾರೆ, ಅದು ಐವತ್ತು ರೂಪಾಯಿ ಕೆ ಜಿ.
ಇದನ್ನ ಅವರೇ ಬಂದು ತಗೊಂಡ್ ಹೋಗ್ತಾರೆ.
ಹೌದೌದು,
ಇದಕ್ಕೀಗ ಕೊನೆ ಟೈಮಲ್ಲಿ ಅವರು ಬಂದು ಅವರೇ ಕಿತ್ತಿಸ್ಕೊಂಡು ಈಗ ಕೀಳಿಸ್ತಾ ಇದ್ರಲ್ಲ, ಅವರೇ ತಗೊಂಡ್ ಹೋಗ್ತಾರ ಅಥವಾ ಅದೆಲ್ಲ ಚಾರ್ಜ್ ಅವ್ರದ್ದೆಲ್ಲ ಮೇಂಟೆನೆನ್ಸ್ ಎಲ್ಲ ಅವ್ರದ್ದೇ?
ಅವರೇ ಅವ್ರದ್ದೇ ಅವ್ರದ್ದೇ. ಅದರಲ್ಲಿ ಒಂದು ಎರಡು ಅಂತ ಲಾಸ್ಟಲ್ಲಿ ಒಂದು ಇಂಚ್ ಕಾಯಿ ಬರ್ತದೆ, ಅದು ಲೆಸ್ ಮಾಡ್ತಾರೆ.
ಹ್ಮ್ ಹ್ಮ್
ಟನ್ನಿಗೆ ನೂರರಿಂದ ನೂರೈವತ್ತು ಕೆ ಜಿ ಲೆಸ್ ಮಾಡ್ತಾರೆ. ಯಾಕಂದ್ರೆ ನಾವು ಹಂಗೆ ತುಂಬಿಡ್ತೀವಲ್ಲ, ಗ್ರೇಡಿಂಗ್ ಮಾಡಲ್ಲ, ಅಲ್ಲಿ ತೆಗಿತಾರೆ.
ಹ್ಮ್
ಈಗೇನು ತೆಗಿಯಲ್ಲ, ಈಗ ಹೆಂಗೆ ಕಳಿಸ್ತೀವಿ ಹಂಗೆ ಹೊರ್ಟೋಗ್ತದೆ. ಬೇಬಿ ನಾವು ಇಲ್ಲೇ ತೂಕ ಹಾಕಿ ಕೊಡೋದು ನಾವು. ಆ ತೂಕದ ಪ್ರಕಾರ ಐದು ದಿವಸಕ್ಕೆ ನಾವು ಇವತ್ತು ಕಳಿಸಿದೀವಿ ಅಂದರೆ ಐದು ದಿನಕ್ಕೆ ನಮ್ಮ ಪೇಮೆಂಟ್ ನಮ್ಮ ಅಕೌಂಟಿಗೆ ಅಗ್ರಿಮೆಂಟ್ ಆಗಿರ್ತದೆ, ಪಾಸ್ಬುಕ್ ತಗೊಂಡಿರ್ತಾರೆ ಬ್ಯಾಂಕ್ ಅಕೌಂಟಿದು, ಅದಕ್ಕೆ ಬಂದು ಬಿದ್ದೈತೆ.
ಹ್ಮ್ ಬನ್ನಿ.
ನಾವೇನು ಫೋನ್ ಮಾಡಂಗಿಲ್ಲ, ಏನು ಸರ್ ಕಾಸು ಬಂದಿಲ್ಲ ಅಂತ ಆಟೋಮೆಟಿಕ್ಕಾಗಿ ಕಳಿಸ್ತಾರೆ.
ಹಾ, ಕಳಿಸ್ತಾ ಇರ್ತಾರ. ಇದೇ ತರ ಮಾಡ್ಬೇಕಣ್ಣ ಇದನ್ನ, ಈ ಸಾಲ್ ಪ್ರಕಾರನೇ ಮಾಡ್ಬೇಕು.
ಹೌದೌದು ಹೌದು. ಹಾಂ, ಜಿಗ್ಗಿ
ಇದು ಮಧ್ಯಕ್ಕೆ ಎಷ್ಟು ಅಡಿ ಗ್ಯಾಪ್ ಇರ್ಬೇಕಣ್ಣ ಇದು?
ಈಗ ಒಂದೂವರೆ ಅಡಿ ಒಂದೂವರೆ ಅಡಿ ಇರ್ಬೇಕು. ಹಿಂಗೆ ಒಂದೂವರೆ ಅಡಿ, ಹಿಂಗೆ ಒಂದೂವರೆ ಅಡಿ
ಹಾ ಹಾ
ನೋಡಿ, ಹಿಂಗೂ ಒಂದೂವರೆ ಅಡಿ ಈ ಸಸಿಯಿಂದ ಇದಕ್ಕೆ, ಇದರಿಂದ ಇದಕ್ಕೆ ಒಂದೂವರೆ, ಇದರಿಂದ ಇದಕ್ಕೂ ಒಂದೂವರೆ ಅಡಿ.
ಹ್ಮ್ ಒಂದೂವರೆ ಅಡಿ ಒಂದೂವರೆ ಅಡಿ.
ಯಾಕಂದ್ರೆ ಗಿಡ ದಪ್ಪ ಆಗುತ್ತಲ್ವೇ, ಆದ್ರಿಂದ.
ಹಾ
ಈಗ ಎರಡೂವರೆ ತಿಂಗಳು ಗಿಡ ಇದು, ಸ್ವಲ್ಪ ಬಿಸಿಲಿಗೆ ಇನ್ನೂ ಇದಿಲ್ಲ. ಈ ಕಾಯಿ ಇದನ್ನ ಕಿತ್ತ ಮೇಲೆ ನೋಡಿ, ಇಷ್ಟು ಕಾಯಿನೂ ತೂಕ ಎಳೀತದೆ ನೋಡಿ ಎಷ್ಟಿದೆ.
ಹ್ಮ್ ಹ್ಮ್
ಇವೆಲ್ಲ ಕೀಳ್ಬೇಕು. ಇವೆಲ್ಲ ಕಿತ್ತ ಮೇಲೆ ಇದು ಸುಳಿ ಮೇಲ್ಗಡೆ ಬರ್ತದೆ,
ಅಂದ್ರೆ ಕಟಾವ್ ಮಾಡ್ತಾ ಮಾಡ್ತಾ ಬೆಳೀತದೆ ಇದು.
ಬೆಳೀತಾ ಇರ್ತದೆ. ಕಟಿಂಗ್ ಮಾಡ್ದಂಗೆಲ್ಲ ಬೆಳೀತದೆ.
ಇದು ಇಷ್ಟು, ಇದು ಎಷ್ಟು ಇರ್ಬೇಕಣ್ಣ ಇದು?
ಇದು ನಾಲ್ಕಡಿ ನಾಲ್ಕಡಿ.
ಇಲ್ಲಿಂದ ಇದು ನಾಲ್ಕು ಅಡಿ. ಹಾ, ಕಾಯಿ ಮೆಣಸಿನ್ಕಾಯಿ ಬಗ್ಗೆ.
ಮೆಣಸಿನ್ಕಾಯಿ ಇದು ವಿಶೇಷ, ನಮ್ಮ ಕಡೆ ಯಾರು ತಿನ್ನಲ್ಲ,
ಹಾ, ತಿನ್ನಕ್ಕೆ ಯೂಸ್ ಆಗಲ್ಲ ಇದು.
ಖಾರ ಜಾಸ್ತಿ.
ಹಾ
ಆ ಕಡೆ ಔಟ್ ಆಫ್ ದೇಶಕ್ಕೆ ಹೋಗ್ತದಂತೆ, ಅವ್ರೇನೋ ಮಾಡಿ ಪ್ಯಾಕಿಂಗ್ ಮಾಡಿ ಕಳಿಸ್ತಾರೆ.
ಹ್ಮ್
ಆ ಕಡೆ ಇದು ತಿಂದ್ರೇನೆ ಅಂತೆ.
ಹಾ,
<laughs>
ಒಟ್ನಲ್ಲಿ ಮೆಡಿಸಿನ್ ಯೂಸ್ ಆಗುತ್ತೆ ಇದು.
ಹಾ, ಮೆಡಿಸನ್ ಮೆಡಿಸನ್ನು ನಾನಾ ನಾಲ್ಕೈದು ಥರ ವಿಧ ಮಾಡ್ತಾರೆ.
ಇದ್ರಲ್ಲೇನೆ ರೋಗ.
ಹೌದು. ಹಾ, ಮುದುರು ರೋಗ, ಸುಳಿ ಎಲ್ಲ ಮುದುರ್ಕೊಬಿಡ್ತದೆ.
ಹ್ಮ್ ಹಾ
ಅವಾಗ ಏನು ಮಾಡಬೇಕು, ಇದು ಎಕ್ಸ್ ಬೋನಸ್ ತಂದು ಹೊಡಿಬೇಕು, ಕಾಸ್ಟ್ಲಿ ಎಕ್ಸ್ ಬೋನಸ್ಸು.
ಹಾ
ಅವಾಗ ಹೊಡೆದ್ರೆ ಕಂಟ್ರೋಲ್ ಬರ್ತದೆ. ನಾವು ಬೇಡಪ್ಪ ಯಾವುದೋ ಲೋಕಲ್ ಹೊಡ್ಕೋತೀವಿ ಅಂದರೆ ಅದು ಹೋಗಲ್ಲ.
ಹೋಗಲ್ಲ.
ಅವಾಗ ಸಸಿನೇ ಹೋಗ್ಬಿಡುತ್ತೆ.
ಸಸಿ ಹೊರ್ಟೋಗ್ತದೆ.
ಅಂದ್ರೆ ನಾವು ಏನೇ ಮಾಡ್ಬೇಕು ಅಂದ್ರೂ ಸ್ವಲ್ಪ ಬಂಡವಾಳ ಜಾಸ್ತಿ ಹಾಕಿ ಮಾಡಿದ್ರೆ ಜಾಸ್ತಿ ಇಳುವರಿ ಬರುತ್ತೆ.
ಹಾ ಹಾ ಹೌದು ಹೌದೌದು. ನಾವು ಎಷ್ಟು ಇಳುವರಿ ನಾವು ತೆಗಿತೀವೋ ಅಷ್ಟು ಬೀಳ್ತದೆ.
ಹಾ ಹಾ
ಅದೇ ಅದಕ್ಕೆಲ್ಲ ಕ್ಯಾಲ್ಕುಲೇಷನ್ ಹಾಕಿ ಒಂದು ಲಕ್ಷ ಬೀಳ್ತದೆ.
ಹಾ
ನಾವು ಐವತ್ತು ಸಾವಿರಕ್ಕೂ ಮಾಡ್ಬೋದು, ಬಟ್ ನಮ್ಗೆ ಇಳುವರಿ ಕಡಿಮೆ.
ಹಾ ಇಳುವರಿ ಕಡಿಮೆ ಬರುತ್ತೆ.
ಇಲ್ಲಿ ನಾವು ಕಡಿಮೆ ಮಾಡಿದರೆ ಅಲ್ಲಿ ಮಗು ಡೆವಲಪ್ಮೆಂಟ್ ಕಡಿಮೆ ಆಗುತ್ತೆ.
ಅಲ್ಲಿ ಕಡಿಮೆ ಬರುತ್ತೆ.
ನಿಮ್ಮ ಮಗು ಥರ ಸಾಕಬೇಕು.
ಹಾ, ಇಲ್ಲ ಅಂದ್ರೆ ಆಗಲ್ಲ.
ಹ್ಞೂ ಈಗ ಜೂನಿಗೆ ನೆಕ್ಸ್ಟ್ ಹಾಕ್ತೀನಿ, ಆಗ ಈ ಹೈಟ್ ಬರ್ತದೆ.
ಹ್ಮ್
ಯಾಕಂದರೆ ಮಳೆ ಹೊಡಿತಾ ಇರ್ತದೆ,
ಹಾ
ಇಷ್ಟು ಬಂದ್ಬಿಡ್ತದೆ.
ಹೈಟ್ ಅಣ್ಣ ಸೇಮ್ ಟೈಮಲ್ಲಿ ಅಷ್ಟು ಹೈಟ್ ಬರುತ್ತಾ?
ಹ್ಞೂ ಆ ಹೈಟ್ ಬರ್ತದೆ. ಯಾಕಂದರೆ ಕ್ಲೈಮೇಟು ಬಿಸಿಲಿರಲ್ಲ, ಆ ಒಂದು ಇದಕ್ಕೆ ಮಳೆ ಬೀಳ್ತದೆ ಸುಳಿ ಮೇಲೆ ಕಿತ್ಕತ್ತದೆ.
ಬಿಸಿಲಿರಲ್ಲ. ಹಾ ಹಾ ಹಾ
ಈಗ ಹಾಕಿ ಸ್ಪ್ರಿಂಕ್ಲರ್ ಹಾಕಿ ಮಾಡ್ಬೋದು, ಬಟ್ ಕಾಸ್ಟ್ಲಿ ಆಗ್ತದೆ.
ಹಾ ಹ್ಮ್
ಈಗ ಒಂದು ಪಾಯಿಂಟಿಗೆ ನಲ್ವತ್ತು ರೂಪಾಯಿ ಬೇಕು, ಎಕರೆಗೆ ನಲ್ವತ್ತು ಪಾಯಿಂಟ್ ಬೇಕು, ಅದಕ್ಕೆಲ್ಲ ಖರ್ಚು ಬರ್ತದೆ.
ಹ್ಮ್ ಹೌದು. ಹಾ
ನಾವೇನು ಮಾಡ್ತೀರಿ, ಸಾಕು, ಲಾಸ್ ಅಂತೂ ಆಗಲ್ಲ, ಸಾಕು, ನೆಕ್ಸ್ಟ್ ಇದು ಮಾಡ್ಕೊಳ್ಳೋದು.
ನೀವು ಕಂಪ್ನಿಯವರು ಈಗ ಬೇರೆ ಕಡೆ ಬೇರೆ ರೈತರು ಈ ವಿಡಿಯೋ ನೋಡಿ ಬೇರೆ ರೈತರು ಏನಾದ್ರು ಮಾಡ್ತೀನಿ ಅಂದ್ರೆ ಅವರೇ ಅವರೇ ಬಂದು ಮಾಡ್ಕೊಡ್ತಾರ?
ಓಕೆ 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 ಮಾಡ್ತಾರೆ.
ಹಾ
ಅದರಲ್ಲಿ ಒಬ್ಬ ಫೀಲ್ಡ್ ಆಫೀಸರ್ ಇರ್ತಾರೆ.
ಹಾ ಹ್ಮ್ ಹ್ಮ್
ಈಗ ಮದ್ದೂರು ತಾಲೂಕು, ಮಾಲೂರು ತಾಲೂಕು, ಚನ್ನಪಟ್ಟಣ ತಾಲೂಕು, ಈ ಥರ ಒಬ್ಬೊಬ್ಬ ತಾಲೂಕಿಗೆ ಒಬ್ಬೊಬ್ಬರನ್ನ ಇಬ್ಬಿಬ್ಬರನ್ನ ನೇಮಕ ಮಾಡ್ತಾರೆ.
ಹ್ಮ್
ಯಾಕಂದ್ರೆ ಅವರು ಬಂದು ಚೆಕ್ ಮಾಡಬೇಕು.
ಹ್ಮ್
ಈಗ ನನ್ನ ಹೆಸರದಲ್ಲಿ ಅಗ್ರಿಮೆಂಟ್ ಆಗಬೇಕು, ಜಿ ಎಮ್ ಬರಲ್ಲ.
ಹ್ಮ್
ಈ ಥರ ಮಾಡ್ತಾರೆ ಸರ್, ನಾಲ್ಕು ಎಕರೆಗೆ ಮಾಡ್ತಾರೆ, ಬೀಜ ಪೈರು ನಾವು ಕೊಡಬೇಕು ಅಂತೇಳಿ ಕೇಳಿ ಇಂಡಿಯನ್ ಮಾಡ್ತಾರೆ.
ಹ್ಮ್ ಹ್ಮ್
ಅವಾಗ ನೋಡಪ್ಪ ನನಗೆ ಈ ಥರಕ್ಕೆ ಈ ಥರ ಬೇಕು, ಇಷ್ಟು ಐಟಮ್ ಬೇಕು, ಎಲ್ಲ ಕೊಡ್ತಾರೆ, ಪ್ರತಿ ಪ್ರತಿಯೊಂದು ಕೊಡ್ತಾರೆ.
ಹ್ಮ್
ಅವ್ರಿಗೆ ಕಾಯಕ್ಕಾಗಲ್ಲ ನಾವು ಔಷಧಿ.
ಹಾ ಹಾ ಹಾ
ಇವತ್ತು ತಂದು ಕೊಡ್ತೀನಿ ಅಂದ್ರೆ ಎಂಟು ದಿವ್ಸಕ್ಕೆ ಬರ್ತದೆ, ಗಿಡ ಹೊರ್ಟೋಗ್ತದೆ.
ಓ ಆಗ್ಲೇ ಮಾಡೋದು.
ನಾವೇನು ಮಾಡ್ತೀರಿ, ಹೋಗ್ಬಿಟ್ಟು ತಗೊಬರ್ತೀರಿ ಬೇರೆ ಕಡೆ ಹೋಗಿ, ಆವಾಗ ನಮಗೆ ಇದಾಗುತ್ತೆ.
ಒಟ್ನಲ್ಲಿ ಸ್ಟೆಪ್ ಬೈ ಸ್ಟೆಪ್ ಅವ್ರ ಟಚ್ ಇರುತ್ತೆ ಒಟ್ಟು.
ಹಾ, ವಾರಕ್ಕೊಂದ್ಸತಿ ಬಂದು ಇನ್ಸ್ಪೆಕ್ಷನ್ ಬರ್ತಾರೆ, ಬಂದು ನೋಡೇ ನೋಡ್ತಾರೆ.
ಹಾ ನೋಡೇ ನೋಡ್ತಾರೆ.
ಹ್ಮ್ ಹಾ, ಅವರು ಬೇಕಾದ್ರೆ ತಗೊಳ್ರಿ, ಬೇಡ ಅಂದ್ರೆ ಬೇಡ ಅಂದ್ರೆ ಬೇರೆ ಕಡೆ ನೀವು ತಗೊಂಡು ಮೇಂಟೈನ್ ಮಾಡ್ರಿ ಅಂತಾರೆ.
ಬಟ್ ನಾವು ಅವ್ರನ್ನೇ ನಂಬ್ಕೊಂಡಿರಕ್ಕಾಗಲ್ಲ, ನಾವು ಏನಾದ್ರು ಕೊಟ್ಟೆ ಗೊಬ್ಬರ. ಹಾ ಮೇಂಟೈನ್ ಮಾಡಿ.
ನಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಅವರೇ ಗಟ್ಟಿ, ಅಪ್ಪ ನೀನೇ ಕೊಡು ಅನ್ಬೇಕು.
ಹಾ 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 ಹ್ಮ್
ಎನಿ ಟೈಮ್ ರೈತರ ಹತ್ರ ಇರಲ್ಲ. ಈಗ ನಾನು ಎರಡು ಮೂರು ಅಂತ ನಾನು ತಗೊಂಡಿದ್ದೀನಿ ಔಷಧಿ, ತಂದು ಕೊಡ್ರಪ್ಪ ಅಂತ ಅವ್ರು ತಂದು ಕೊಡ್ತಾರೆ.
ಹೌದು. ಹಾ ಅದಾದ್ಮೇಲೆ ಇದು ದುಡ್ಡು ಕಳಿಸ್ತಾರೆ, ಆ ಟೈಮ್ಗೆ ಅದೆಲ್ಲ ಕಟ್ ಮಾಡ್ತಾರೆ.
ಹಾ, ಕಟ್ ಮಾಡ್ಕೊತಾರೆ. ಬೀಜದ ಏನಿದೆ ಈ ಪೇಪರು ಕೊಡ್ತಾರೆ, ಮಂಚಿಂಗ್ ಮಂಚಿಂಗ್ ಪೇಪರು ಕೊಡ್ತಾರೆ.
ಹಾ ಹಾ ಈ ಪೇಪರು ಕೊಡ್ತಾರೆ. ಹಾ
ನಾವು ತಗೊಂಬಂದ್ರೆ ಸಾವು ಈಗ ಎರಡನೇ ಕೋಟದಿದು ಸಾವಿರದ ಏಳ್ನೂರು ರೂಪಾಯಿ ಇದೆ, ಅವ್ರು ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ.
ಹಾ ಹ್ಮ್ ಐನೂರು ರೂಪಾಯಿ ಜಾಸ್ತಿ ಆಯ್ತು.
ಐನೂರು ಅಂದರೆ ಜಿ ಎಸ್ ಟಿ ಸೇರ್ತದೆ.
ಓ
ಕಂಪ್ನಿ ಕಡೆಯಿಂದ ಲಾಟ್ ಪೂರ್ತಿ ಬರ್ತದೆ, ಫ್ಯಾಕ್ಟ್ರಿ ಕಡೆಯಿಂದ ಬರ್ತದಲ್ಲ, ಜಿ ಎಸ್ ಟಿ ಹಾಕ್ತಾರೆ. ನಮ್ಮ ರೈತರಿಗೆ ನಮ್ಮ ಜಿ ಎಸ್ ಟಿ ಹಾಕಲ್ಲ.
ಹ್ಮ್
ನಾವು ಕಂಪ್ನಿನಲ್ಲಿ ಹೋಗ್ತೀವಿ, ನಿಮ್ಮಂಥವ್ರ ಹತ್ರ ಹೋಗಿ ಅಂಗಡಿ ಇದೆ, ಏ ಕೊಡಪ್ಪ ಅಂದರೆ ತಗೊಂಡೋಗಿ ಗೌಡ್ರೆ ಅಂತ.
ಹ್ಮ್ ಹ್ಮ್
ಅದರಲ್ಲಿ ನಾವು ಇಪ್ಪತ್ತು ರೂಪಾಯಿ ಇಟ್ಕೋಬೋದು, ಕಂಪ್ನಿನಾಗ ಇಟ್ಕೊಳಂಗಿಲ್ಲ, ಲೆಕ್ಕ ಆಗಿರ್ತದೆ.
ಹೌದಾ? ಇದು ಎಷ್ಟು ಹೈಟ್ ಆಗ್ಬೋದಣ್ಣ?
ಇದು ಎರಡೂವರೆ ಅಡಿ ಹೈಟ್ ಬರ್ತದೆ.
ಎರಡೂವರೆ ಹೈಟ್.
ಹ್ಞೂ, ಎರಡೂವರೆಯಿಂದ ಮೂರು ಅಡಿ.
ಅಷ್ಟೇ ಅಷ್ಟೇ ಆಯ್ತು. ಆಮೇಲೆ ಜಾಸ್ತಿ.
ಅಯ್ಯೋ ಸಾಕಪ್ಪ, ಅಷ್ಟು ಬಂದರೆ ಗಿಡ ವಾಲ್ಕೊಬಿಡುತ್ತೆ ತೂಕ. ಇದೇ ಲೆಕ್ಕ ಹಾಕೋ, ಇದರಲ್ಲಿ ಎಷ್ಟು ಕಾಯಿ ಇದೆ ನೋಡು. ಇದು ಗಿಡ ಚಿಕ್ಕದಲ್ವೇ, ಇಲ್ಲಿ ನೋಡು, ಇದೆಲ್ಲಾನು ಇದು ಬಂತಂದ್ರೆ ಹ್ಞೂ ನೋಡಿ, ಇದೆಲ್ಲ ತೂಕ ಅಲ್ವೇ ನೋಡು.
ಹಾ ಹಾ
ಸುತ್ತು ಇಪ್ಪತ್ತು ಕಾಯಿ ಇವೆ, ಇಪ್ಪತ್ತು ಸೈಜ್ ಬಂದ್ಬಿಟ್ರೆ ಗಿಡ ವಾಲ್ಕೊಬಿಡ್ತದೆ. ಅದಕ್ಕೆ ಅಂತಂತ ಕೀಳ್ತಾ ಇರ್ಬೇಕು.
ಹಾ ಅವ್ರು ಹಂತ ಹಂತವಾಗೆ ಬಂದು ತಗೊಂಡ್ ಹೋಗ್ತಾರೆ.
ಹಾಂ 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 ನಾವು ನಾವು ಹಳಬರು, ನಮ್ಗೆ ಹೇಳಂಗಿಲ್ಲ.
ಹ್ಮ್
ನಾವು ಹನ್ನೆರಡು ದಿವಸಕ್ಕೆ ಅವ್ರಿಗೆ ಫೋನ್ ಹಾಕ್ತೀವಿ, ನೋಡ್ರಿ ಕಾಯಿ ಕೀಳ್ತಾ ಇದೀವಿ, ಗಾಡಿ ಕಳಿಸ್ಬೇಕು ಅಂತ.
ಹ್ಮ್ ಹ್ಮ್
ಚೀಲನೂ ಕೊಡ್ತಾರೆ ಅವ್ರೆ,
ಅವರೇ ಚೀಲ ಕೊಡ್ತಾರೆ. ಹಾ
ಗಾಡಿ ಲಾರಿನೂ ಅವ್ರದ್ದೇ ಬರೋದು, ನಮ್ದೇನಿಲ್ಲ.
ಹಾ
ಆಳ್ ತಕೊಂಡು ಕಿತ್ತು ಕೊಡಬೇಕು,
ಅದೇ ನಾವು ನೆಡ್ಬೇಕು, ಮೇಂಟೈನ್ ಮಾಡ್ಬೇಕು, ಬೆಳೆಸ್ಬೇಕು,
ಬೆಳೆಸ್ಬೇಕು. ಕಾಯಿ ಕೊ ಮೂಟೆ ಚೀಲ ತುಂಬಿ ಕೊಟ್ಟರೆ ಅವ್ರು ತಗೊಂಡು ಹೋಗ್ತಾರೆ.
ಕೊಡ್ಬೇಕು.
ಪ್ರಾಫಿಟ್ ಇದೆ ಇದರಿಂದ, ನನಗೆ ಲಾಸ್ ಅಂತ ಆಗಿಲ್ಲ ಇವತ್ತಿಗೂ.
ಅಂದಾಜ್ ಹಾ ಹಾ
ಅಂದರೆ ಎ ಹೋದ ವರ್ಷ ಎರಡು ವರ್ಷದಲ್ಲಿ ಫುಲ್ಲು ಹವಾ ಹೊಡೆದ್ಬಿಡ್ತು ಮಳೆ.
ಹ್ಮ್ ಹೌದು.
ಮಳೆನೇ ಇಲ್ವಲ್ಲ ಜನವರಿಯಲ್ಲಿ ನೆಟ್ಬಿಟ್ಟು ಗಿಡ. ನಾನು ಔಷಧಿ ಅದೆಲ್ಲ ಮಾಡ್ತಾ ಇದೀವಲ್ಲ, ಸ್ವಲ್ಪ ಕಂಟ್ರೋಲ್ ಮಾಡಿ ಇದು ಮಾಡ್ತಾ ಇದೀವಿ.
ಹಾ ಕಂಟ್ರೋಲ್ ಇದೆ. ಅಂದಾಜು ಹೆಚ್ಚು ಕಮ್ಮಿ ಒಂದ್ ತಿಂಗಳಿಗೆ ಎಷ್ಟು ತೆಗಿಬೋದಣ್ಣ, ಎಷ್ಟು ಆಗ್ಬೋದಣ್ಣ ಆದಾಯ ನಿಮ್ದು ಈ ಮೆಣಸಿನ್ಕಾಯಿ?
ಏನು ಎಕರೆಗೆ ಎಕರೆಗೆ ಒಂದು ತಿಂಗಳಿಗೆ ಆರು ಟನ್ ಕೊಯ್ಬೋದು.
ಹ್ಮ್ ಆರು ಟನ್ ಕುಯ್ಬೋದು. ಅದು ಅಮೌಂಟ್ ಲೆಕ್ಕದಲ್ಲ ಆದ್ರೆ ಎಷ್ಟಾಗುತ್ತೆ?
ಲೆಕ್ಕ ಹಾಕಿ, ಇಪ್ಪತ್ತೆರಡು ಇಂಟು ಆರು, ಇಪ್ಪತ್ತೆರಡು ಸಾವಿರ ಇಂಟು ಆರು, ಒಂದು ಲಕ್ಷ ನಲವತ್ತೈದು ಸಾವಿರ
ಒಂದ್ ತಿಂಗಳಿಗೆ, ಒಂದ್ ಎಕರೆಗೆ.
ಒಂದು ಎಕರೆಗೆ. ಹಾಂ, ಅಂಥದ್ದು ಹದಿನೈದು ಟನ್ ಕೊಯ್ತದೆ ಈಗ ಈಗ ಈ ಸೀಸನ್ನಲ್ಲಿ.
ಹಾ
ಈಗ ಇಷ್ಟಕ್ಕೂ ನಾಲ್ಕು ಎಕರೆಗೂ ಒಂದು ಕ್ರಾಪಿಗೆ ಎರಡನೇ ಹಂತ ಇದು.
ಹಾ ಹಾ
ಎರಡನೇ ಹಂತಕ್ಕೆ ಈಗ ಐದು ಐದೂವರೆ ಟನ್ ಕೊಟ್ಟಿದ್ದೆ.
ಒಂದೂವರೆ ಟನ್ ಕೊಟ್ಟಿದ್ದೀರ.
ಹ್ಞೂ, ಈಗ ಹೋಗಿದೆ, ಬೆಳಿಗ್ಗೆ ಹೋಯ್ತು.
ಹೋಗಿದೆ.
ಈಗ ಇದೊಂದು ಒಂದೂವರೆ ಟನ್ ಬರ್ತದೆ ನಾಲ್ಕು ಎಕರೆ ಮಾಡ್ಬೋದು.
ಬೇರೆಯವರು ಆರಾಮಾಗಿ ಮಾಡ್ಬೋದಣ್ಣ ಇದು, ಆದ್ರೆ ಧೈರ್ಯ ಮಾಡಿ.
ಅಂದರೆ ಧೈರ್ಯ ಕೊಡಬೇಕು, ಯಾಕಂದರೆ ಈ ಒಂದೊಂದು ಸತಿ ಕಾಯಿಲೆ ಜಾಸ್ತಿ ಬಂದ್ಬಿಡ್ತದೆ.
ಹ್ಮ್ ಹ್ಮ್
ಅದಕ್ಕೇನು ಬೇಕೋ ನಾವು ಔಷಧಿ ಮಾಡ್ಕೋಬೇಕು. ಯಾಕಂದ್ರೆ ರೈತರಿಗೆಲ್ಲ ಗೊತ್ತಿರೋದೆ, ಹೊಸ್ದಲ್ವೇ.
ಹ್ಮ್ ಹ್ಮ್
ನಮ್ಮ ಮಾಮೂಲಿ ಮೆಣಸಿನ ಗಿಡ ಥರದ್ದೇ ಬೇಸಿಗೆನಾಗ ನಮ್ಮ ಮಾಮೂಲಿ ನಾಟಿ ಮೆಣಸಿನ್ಕಾಯಿ ಯಾವ ಥರ ಕಾಯಿಲೆ ಬರ್ತದೋ ಅದೇ ಕಾಯಿಲೆನೇ ಇದಕ್ಕೂ ಬರೋದು.
ಹ್ಮ್ ಹ್ಮ್ ಹ್ಮ್
ಅದನ್ನೇ ಕಂಟಿನ್ಯೂ ಮಾಡ್ಬೋದು. ಬಟ್ ಆದರೆ ಸ್ವಲ್ಪ ಗ್ರೋತಿಂಗ್ ಜಾಸ್ತಿ ಕೊಡಬೇಕು,
ಹ್ಮ್
ಔಷಧಿ ಮತ್ತು ಉಪ್ಪು ಸ್ವಲ್ಪ ಜಾಸ್ತಿ ಕೊಟ್ಟರೆ ಬೇಸಿಗೆಗೆ ಟಾನಿಕ್, ಸ್ವಲ್ಪ ಟಾನಿಕ್ ಹೊಡಿಬೇಕು, ತಣ್ಣಕ್ಕಿರ್ಬೇಕು ಗಿಡ.
ಹ್ಮ್ ಹಾ
ನಾವು ಏನು ಮಾಡಿದ್ರು ಕಾಯಿ ಒಂದು ಅಂತ ಕಿತ್ತೇ ಮಾಡಬೇಕು. ಕಾಯಿ ಕೀಳ್ತಾ ಇದೀವಿ, ನಾಳೆಗೆ ಔಷಧಿ ಮಾಡಬೇಕು. ಈ ಕಾಯಿ ಸೇ ಸ್ಟೇಜ್ಗೆ ಬಂದು ಕಾಯಿ ಕೀಳ್ತಾ ಇದೀವಲ್ಲ, ಅದ್ರ ಮೇಲೆ ಔಷಧಿ ಬಿದ್ದರೆ ಒಂಥರ ಚುಕ್ಕೆ ರೋಗ ಅದು ಇದು ಬಂದು
ಹಾ ಹಾ
ಮೆಡಿಸನ್ ಬಿದ್ದಿರ್ತದಲ್ಲ, ಅದರಿಂದ ಅಲ್ಲಿ ರಿಜೆಕ್ಟ್ ಆಗ್ಬಿಡ್ತದೆ.
ಹಾ ಹಾ ಏನು ಪ್ಯೂರ್ ಚೆನ್ನಾಗಿರ್ಬೇಕು ನೋಡೋಕೆ.
ಹೌದೌದು. ಹ್ಞೂ
ಮೊದಲು ನಾವು ಕಾಯಿನ ಕಟಾವ್ ಮಾಡ್ಕೊಂಡೆ ಆಮೇಲೆ ಔಷಧಿ ಹೊಡಿಯೋದಾಗಿದ್ರೆ ಏನೇ ಪ್ರೋಗ್ರೆಸ್ ಮಾಡಿದ್ರು.
ಹಾಂ, ಕಾಯಿ ಬರಕ್ ಮೊದಲು ನಾವು ಅಂತಂತ ಹೊಡಿತೀವಿ.
ಹ್ಮ್
ಕಾಯಿ ಬಂದ ಮೇಲೆ ಇವತ್ತು ಕಿತ್ತ ಮೇಲೆ ನಾಳೆ ಹೊಡಿಬೇಕು.
ಹ್ಮ್
ಏ ನಾಳೆ ಕೀಳೋಣ ಕಾಯಿ, ಇವತ್ತು ಹೊಡಿಯೋಣ ಅಂದರೆ ಅದು ಡ್ಯಾಮೇಜ್ ಆಗ್ಬಿಡ್ತದೆ.
ಹ್ಮ್ ಕಾಯಿನೇ ಡ್ಯಾಮೇಜ್ ಆಗ್ಬಿಡುತ್ತೆ.
ಹೌದೌದು.
ಅದ್ನಲ್ಲಿ ಕಾಯಿ ಕಿತ್ಕೊಂಡು ಆಮೇಲೆ.
ಹ್ಞೂ
ಅಣ್ಣ, ನೀವು ಎಷ್ಟು ಜನ ಮೇಂಟೈನ್ ಮಾಡ್ತಾರಣ್ಣ ಇದನ್ನ?
ಏನು
ಈ ತರ ಒಂದ್ ಎಕರೆನ ಎಷ್ಟು ಜನ ಮೇಂಟೈನ್ ಮಾಡ್ಬೋದು ನಿಮ್ ಪ್ರಕಾರ?
ಈಗ ನಮ್ಮ ನಾವು ಮಾಡ್ತಾ ಇರೋದು ಎಕರೆಗೆ ಮೂರು ಜನ ಮಾಡ್ತೀವಿ.
ಮೂರ್ ಜನ.
ಔಷಧಿ ಮಾಡಬೇಕಾಗ್ಲಿ, ಕಳೆ ಗಿಳೆ ತೆಗಿಬೇಕಾಗ್ಲಿ ಮೂರು ಜನ ಬೇಕು.
ಹಾ ಹಾ
ಆದರೆ ನಾವು ಯಾರು ಇಲ್ಲ, ಇಬ್ಬರೇ ಅಲ್ವೇ, ಒಂದು ಆರು ಏಳು ಜನ ಲೇಬರ್ ತಗೋತದೆ.
ಹಾ ಲೇಬರ್ಸ್ ತಗೋತೀರ.
ಈಗ ನೋಡಿ, ಮೂರು ದಿವಸದಿಂದಾನು
ಹಾ
ಮೂವತ್ತು ಮೂವತ್ತೆರಡು ಜನ ಬಿದ್ದದೆ ಲೇಬರ್ ಇವರು.
ಹಾ ಹಾ ಆಫೀಸವರು ಅದು ಜನಗಳಿದ್ರೇನೆ ಕೆಲಸ ಆಗತ್ತೆ.
ಹೌದೌದು, ಲೇಬರ್ ನಾವೇ ಕೀಳ್ಬೇಕಾದ್ರೆ ಒಂದ್ ಎಕರೆಗೆ ನಾವು ಮೈಂಟೈನ್ ಮಾಡ್ಬೋದು.
ಮಾಡ್ಬೋದು.
ಮನೆಯ ಜನ ನಾಲ್ಕು ಜನ ಇದ್ರೆ ಮನೆಯವರು ಮೇಂಟೈನ್ ಮಾಡ್ಬೋದು. ನನ್ ದೊಡ್ಡದಲ್ವೇ ಫ್ಲಾಟು, ಮಾಡೋದು ಕಷ್ಟ.
ಹಾ ಮಾಡೋದು ಕಷ್ಟ.
ಈಗ ಚೀಲ ಹಿಡ್ಕೋಬೇಕು, ಒಂದು ಗಂಡಾಳು ಚೀಲ ಅಲ್ಲಿಂದ ಹೊರ್ಕೊ ಬರ್ಬೇಕು,
ಹಾ ಹಾ
ಮಾಡ್ಬೋದು. ಅದೇ ಇದನ್ನೆಲ್ಲ ಲೆಕ್ಕ ಹಾಕ್ಬಿಡ್ತೀವಿ, ನಮ್ಮ ಲೇಬರ್ದೆಲ್ಲ ಲೆಕ್ಕ ಹಾಕಿ ಒಂದ್ ಲಕ್ಷಕ್ಕೆ ಹಾಕೋದು ನಾವು.
ಹಾ ಹೌದೌದು, ಎಲ್ಲ ಲೆಕ್ಕಾಚಾರ ತೆಗೆದೇ ಒಂದ್ ಲಕ್ಷ.
ಹೌದೌದು ಹೌದು. ಈಗ ಲಾಸ್ಟ್ ಅಂತ ಮುಗಿಯೋಷ್ಟ್ರೊಳಗಡೆ ಏಪ್ರಿಲ್ಲು, ಇದು ಮಾರ್ಚ್ ಏಪ್ರಿಲಲ್ಲಿ ಹದಿನೈದು ಟನ್ನೇ ಕಾಯಿ ಕೊಡೋದು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಗ್ರೋತ್ ಬಿಸಿಲು ಜಾಸ್ತಿ.
ಹ್ಮ್
ಹತ್ತೈ ಹದಿನೈದು ಟನ್ನಿಗೆ ಇಪ್ಪತ್ತೆರಡು ಇಂಟು ಹದಿನೈದು ನಾಲ್ಕೂವರೆ ಲಕ್ಷ,
ಹಾ
ನಾಲ್ಕು ಲಕ್ಷ ನಲ್ವತ್ತು ಸಾವಿರ ಸಾಕು. ಒಂದು ಲಕ್ಷ ತೆಗಿ, ಒಂದೂವರೆ ತೆಗೆದ್ಬಿಡು, ಎರಡು ಉಳ್ಕಂತ ಎಕರೆಗೆ, ನಾಲ್ಕು ಎಕರೆಗೆ
ಹೌದು, ಒಂದೂವರೆ ತೆಗೆದ್ರು ಎರಡು ಎಕರೆಗೆ ಎಂಟು ಲಕ್ಷ
ಎಂಟು ಲಕ್ಷ ಸಾಲದೆ ಸಾಕು. ಮ ನಮ್ಮ ರೈತರಿಗೆ ಇವತ್ತು ಒಂದು ಕೋಟಿ ಬಂದ್ರು ಸಾಯು, ಇನ್ನೊಂದು ಸ್ವಲ್ಪ ಆಗಿದ್ದು ಚೆನ್ನಾಗಿತ್ತು ಅಂತೀವಿ.
ಚೆನ್ನಾಗಿತ್ತು ಅಂತ.
ಆದ್ರೆ ಆ ಆಸೆ ಬೀಳ್ಬಾರ್ದು.
ಹಾ
ಭೂಮಿ ತಾಯಿಗೆ ದುಡಿಬೇಕು ಹಂತಹಂತವಾಗಿ.
ಹಾ ಒಟ್ನಲ್ಲಿ ಆದಾಯ ಆಗುತ್ತೆ ಇದು.
ಈಗ ಆದಾಯ ಆಗುತ್ತೆ ಮಾಡುದು.
ಬೇರೆ ರೈತರು ಮಾಡ್ತೀನಿ ಅಂದ್ರೆ ಮಾಡ್ಬೋದು.
ಜೂನ್ ಜುಲೈಯಲ್ಲಿ ನೀ ಹೇಳಂಗೆ ಇಲ್ಲ, ಎಕರೆಗೆ ಹದಿನೈದು ಲಕ್ಷ ಕೊಡ್ತೀವಿ,
ಹಾ ಹಾ ಎಕರೆಗೆ ಹದಿನೈದು ಲಕ್ಷ.
ಹದಿನೈದು ಲಕ್ಷ ಕೊಡ್ತೀವಿ.
ಬೇಸಿಗೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬಿಟ್ರೆ ಇನ್ನು ಚಳಿಗಾಲ ಮಳೆಗಾಲ ಇದಕ್ಕೆ ಏಳ್ ಮಾಡ್ಸಿರುವಂತ ವಾತಾವರಣ.
ಈಗ ಇದು ಅಂತ ಮುಗುತ್ತಂದ್ರೆ ನಾನು ನೆಕ್ಸ್ಟ್ ಸೌತೆನೆ ಹಾಕ್ಬಿಡೋದು ಅವ್ರದ್ದೇ.
ಹ್ಮ್ ಹ್ಮ್.